ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂದ್ರೆ ಅಡ್ವಾನ್ಸ್ ಆಗಿ ಗೂಗಲ್ ಪೇ, ಫೋನ್ಪೇ ಮಾಡಕೂಡದು. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಪೂರ್ತಿ ಡಾಕ್ಯುಮೆಂಟ್ಸ್ ನೋಡಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರರು, ಎಚ್ಚರಿಕೆ. ಗಾಡಿ ಇರುವುದು chavarlet beat, diesel engine ಇದೆ. ಮಾಡೆಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೆರಡು ಮಾಡೆಲ್ ಇದೆ. ಓನರ್ ಫೋರ್ತ್ ಓನರ್ದಲ್ಲಿದೆ. ಗಾಡಿ ರನ್ ಆಗಿರುವುದು ಒಂದು ಲಕ್ಷ ಮೂವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಟೈರ್ ಕಂಡೀಷನ್ ನೋಡಬೇಕಾದ್ರೆ ಸಿಕ್ಸ್ಟಿ ಪರ್ಸೆಂಟ್ ಟೈರ್ ಕಂಡೀಷನ್ ಇದೆ. ಸೊ ಗಾಡಿ ಕಂಡೀಷನ್ ನೋಡಬೇಕಾದ್ರೆ ಗಾಡಿ full condition, very good condition ಇದೆ. ಡಾಕ್ಯುಮೆಂಟ್ಸ್ ನೋಡಬೇಕಾದ್ರೆ ಪೂರ್ತಿ ಗಾಡಿ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ ಫ್ರೆಂಡ್ಸ್. ಸೊ ಗಾಡಿ ಲೊಕೇಶನ್ ಇರೋದು ಬೆಳಗಾಂ ಅಥವಾ ಖಾನಾಪುರದಲ್ಲಿ ಗಾಡಿ ಇರುತ್ತೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ಓನರ್ ನಂಬರ್ ಇದೆ. ಸೊ ಓನರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾತನಾಡಿ. ಸೊ ಓಕೆ, ಬನ್ನಿ ಫ್ರೆಂಡ್ಸ್. ಗಾಡಿ ಪ್ರೈಸ್ ಬಂದುಬಿಟ್ಟು ಒಂದು ಲಕ್ಷ ನಲವತ್ತೈದು ಸಾವಿರ ಹೇಳಿದ್ದಾರೆ ಓನರು. ಸೊ ನಮ್ಮ ಚಾನಲ್ ಮುಖಾಂತರ ನೀವು ಮಾತನಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನಮಸ್ಕಾರ ಕರ್ನಾಟಕ. ನಿಮ್ಮ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಅದರ ಫೋಟೋ ಮತ್ತು ಡೀಟೇಲ್ಸ್ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮ್ಮ ಈ ವಾಟ್ಸಪ್ ನಂಬರ್ಗೆ ನಿಮ್ಮ ಗಾಡಿ ಫೋಟೋಗಳನ್ನು ಸೆಂಡ್ ಮಾಡಿ. ನಾವು ಅದನ್ನು ಫೇಸ್ಬುಕ್ ಮತ್ತು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. Okay, thank you friends, and next ಮತ್ತೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟಾಟಾ, ಬಾಬಾಯ್, ಟೇಕ್ ಕೇರ್.